ನಮಸ್ತೆ, ಬಿ ಗಣಪತಿ ಚಾನಲಿಗೆ ಸ್ವಾಗತ. ಕೊನೆಗೂ ನಿಮ್ಮೊಟ್ಟಿಗೆ ಈ ದುಃಖದ, ದುಗುಡದ, ನೋವಿನ ಸಂಗತಿಯನ್ನ ಹಂಚಿಕೊಳ್ಳುವ ದಿನ ಬಂದೇ ಬಿಡ್ತು. ನಿರೀಕ್ಷಿತ, ಅನಿರೀಕ್ಷಿತ ಅಲ್ಲ. ಆದರೆ ಒಬ್ಬ ವ್ಯಕ್ತಿ ಪ್ರತಿಭಾವಂತ, ವಿನಯವಂತ, ಗುಣಾಢ್ಯತೆ ಹೊಂದಿದಂಥ ಒಬ್ಬ ಗೆಳೆಯ, ಸಹವಾಸಿ, ಅನುಗಾಲದ ಒಂದು ಒಡನಾಡಿ ಇಷ್ಟು ಬೇಗ ಕಣ್ಮರೆಯಾಗ್ತಾನೆ ಅಂತಂದ್ರೆ ಆ ದುಃಖವನ್ನು ತಡ್ಕೊಳ್ಳೋದಾದ್ರೂ ಹೇಗೆ? ನನ್ನ ತರಂಗದ ದಿನಗಳು, ರೂಪತಾರದ ದಿನಗಳು, ಮಣಿಪಾಲದ ದಿನಗಳು, ಹೆಚ್ಚು ಕಮ್ಮಿ ನಾನು ಹರೀಶ್ ರಾಯ್ 30-40 ವರ್ಷದ ಒಡನಾಡಿಗಳು. ಹರೀಶ್ ರಾಯ್ ಉಡುಪಿಯಲ್ಲಿದ್ದು ಅವನದೇ ಆದಂಥ ಒಂದು ಬದುಕಿನ ಚರಿಷ್ಮವನ್ನ, ಆ ದರ್ಪ, ಆ ಒಂದು ಯೌವನ, ಆ ಒಂದು ದಾಂಗುಡಿ ಹಿಡಿಯುವಂಥ ಆ ವ್ಯಕ್ತಿತ್ವ, ಇದನ್ನೆಲ್ಲವನ್ನ ನಾನು ನೋಡಿದವನು. ಹರೀಶ್ ರಾಯ್ ಉಡುಪಿಯಲ್ಲಿದ್ದಾಗಿನ ಆ ಒಂದು ಕಲರ್ಫುಲ್ ಆದಂಥ ದಿನಗಳನ್ನ ಅತ್ಯಂತ ಸನಿಹದಿಂದ ನೋಡಿದವನು. ಹರೀಶ್ ರಾಯ್ ಸಿನಿಮಾವನ್ನ ಆಶ್ರಯಿಸಿ ಬೆಂಗಳೂರಿಗೆ ಬಂದಾಗ ಆರಂಭದ ದಿನಗಳಲ್ಲಿ ಎಷ್ಟು ಮಜಬೂತಾಗಿ, ಟಿಪ್ ಟಾಪ್ ಆಗಿ, ರೂಪವಂತನಾಗಿ ಸಿನಿಮಾಕ್ಕೆ ಹೋಗಬಹುದಾದಂಥ ಒಂದು ಹುಡುಗ ಈತ ಅಂತ ಕರೆಸಿಕೊಂಡು ಅವನನ್ನ ಸಿನಿಮಾ ಅಪ್ಪಿಕೊಂಡಂಥ ದಿನಗಳನ್ನೂ ನೋಡಿದವನು. ಆಮೇಲೆ ಅವರ ಕಷ್ಟದ ದಿನಗಳನ್ನು ನೋಡಿದೆ, ನಷ್ಟದ ದಿನಗಳನ್ನು ನೋಡಿದೆ, ಸೋತ ದಿನಗಳನ್ನು ನೋಡಿದೆ. ಸಿನಿಮಾ ರಂಗವನ್ನ ಮೆಚ್ಚಿ ಬಂದಂತ ಈ ಹುಡುಗ ಕೊನೆಗೂ ಸಿನಿಮಾ ರಂಗದಲ್ಲಿ ಬದುಕಲಾರೇ ಅಂತ ಮತ್ತೆ ವಾಪಸ್ ಉಡುಪಿಗೆ ಮರುಪ್ರಯಾಣ ಮಾಡಲಿಕ್ಕೆ ಹೊರಟಂತ ದಿನಗಳನ್ನು ನಾನು ಗಮನಿಸಿದ್ದೇನೆ. ನನ್ನದೇ ಚಾನೆಲ್ನಲ್ಲಿ ಅವರಿಗೆ ಕ್ಯಾನ್ಸರ್ ಬಂದಾಗ, ಹತಾಶಗೊಂಡಾಗ, ಆರ್ಥಿಕವಾಗಿ ಅತ್ಯಂತ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಿದಾಗ, ಸುದೀರ್ಘವಾದಂಥ ಅವರ ಜೀವನದ ಒಟ್ಟು ಕಥನವನ್ನು ಇಟ್ಟುಕೊಂಡು ಸಾರ್ವಜನಿಕರಲ್ಲಿ ಕೈ ಮುಗಿದು ಹರೀಶ್ ರಾಯ್ ಬದುಕಿಗೆ ಬೆಂಗಾವಲಾಗಿ ಸಹಾಯ ಮಾಡಿ, ಒಳ್ಳೆಯ ಹುಡುಗ, ಪ್ರತಿಭಾವಂತ, ಬಹಳ ನೊಂದಿದ್ದಾನೆ ಅಂತ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೆ. ಹರೀಶ್ ರಾಯ್ ಹಿಂದೊಂದು ಮುಂದೊಂದು ಇಲ್ಲ. ಹರೀಶ್ ರಾಯ್ಗೆ ತಾನು ಅತ್ಯಂತ ಎತ್ತರದಲ್ಲಿದ್ದಾಗ ಒಂದು, ಸೋತಾಗ ಒಂದು, ಗೆದ್ದಾಗ ಒಂದು, ಪಾತ್ರದ ಮೂಲಕ ವ್ಯಾಪಿಸಿಕೊಂಡಾಗ ಒಂದು, ಅಂಥ ವ್ಯಕ್ತಿತ್ವವೇ ಅಲ್ಲ ಅದು. ಬಹಳ ಸರಳ, ಬಹಳ ಸರಳ. ಒಳಗಿದ್ದದ್ದನ್ನ ಎಲ್ಲವನ್ನೂ ತೋಡಿಕೊಳ್ಳುವ ಆ ಥರ, ಎಲ್ಲರಲ್ಲೂ ಗೆಳೆತನವನ್ನ ಬಯಸುವಂತ ಮೋಹ, ಎಲ್ಲರೂ ನನ್ನವರು ಅಂತ ಭಾವಿಸುವಂತ ಆ ಗುಣಾಢ್ಯತೆ, ಸರಳತೆ. ಹರೀಶ್ ರಾಯ್ ಉಡುಪಿಯಲ್ಲಿದ್ದಾಗಿನ ದಿನಗಳು, ಹುಟ್ಟಿ ಬೆಳೆದಂಥ ಯೌವನದ ದಿನಗಳು ಅತ್ಯಂತ ಶ್ರೀಮಂತ ದಿನಗಳು. ಹರೀಶ್ ರಾಯ್ ಆ ಕಾಲದಲ್ಲಿ ಒಂದು ರೀತಿಯಲ್ಲಿ ಉಡುಪಿಯಲ್ಲಿ ಒಂದು ಮಿನಿ ರೌಡಿಯೂ ಹೌದು. ಅದೇ ರೀತಿಯಲ್ಲಿ ಸಹಸ್ರಾರು ಜನಕ್ಕೆ ಸಹಾಯ ಮಾಡಿದಂಥ ಒಬ್ಬ ಹುಡುಗನೂ ಹೌದು. ಓಂ ಸಿನಿಮಾದಲ್ಲಿ ನಿರ್ವಹಿಸಿದಂಥ ಪಾತ್ರ, KGF 1, KGF 2ನ ಚಾಚಾ, ಈ ಮೂರು ಚಿತ್ರಗಳು ಹರೀಶ್ ರಾಯನ ಪಾತ್ರಾಭಿವ್ಯಕ್ತಿಯ ಒಂದು ರತ್ನತ್ರಯ ಚಿತ್ರಗಳು ಅಂತಂದ್ರೆ ಅತಿಶಯೋಕ್ತಿ ಅಲ್ಲ. ದೌರ್ಭಾಗ್ಯ ಹೇಗಿರುತ್ತೆ ನೋಡಿ. ಕಷ್ಟಪಟ್ಟು ಹೋರಾಟ ಮಾಡಿ ಕಷ್ಟದಲ್ಲೇ ಮದುವೆಯಾಗಿ ತನ್ನನ್ನು ಅತ್ಯಂತ ಗಾಢವಾಗಿ ಪ್ರೀತಿಸುವ ಒಂದು ಹೆಣ್ಣುಮಗಳನ್ನ ಆತ್ಮಸಂಗಾತಕ್ಕೆ ಪಡ್ಕೊಂಡು ಮುತ್ತಿನಂತ ಎರಡು ಮಕ್ಕಳನ್ನ ಪಡೆದು, ಆ ಮಗ ಇವತ್ತು ಅಪ್ಪ ಹೊರಟೋದಂಥ ದಿನದಲ್ಲಿ ಆ ಕಣ್ಣೀರಿಟ್ಟು ಬೊಬ್ಬೆ ಇಟ್ಟು ಹತಾಶನಾದಂಥ ಆ ಕ್ಷಣವನ್ನ ನೋಡಿದರೆ ಅದು ಕರಳು ಕತ್ತರಿಸ್ತದೆ. ಒಳ್ಳೆಯ ಕ್ರಿಕೆಟರ್ ಆಗುವ ಎಲ್ಲ ಲಕ್ಷಣಗಳು ಆ ಹುಡುಗನಿಗಿದೆ. ಬೆಂಗಳೂರಿನಲ್ಲಿ ಕಷ್ಟಪಟ್ಟು ಒಂದು ಬದುಕಿನ ದಡವನ್ನ ಸೇರುವ ಹಂತಕ್ಕೆ ಹರೀಶ್ ರಾಯ್ ಬಂದು ನಿಂತಾಗ KGF 1, KGF 2 ಅವರ ಅಭಿವ್ಯಕ್ತಿಯ ಶ್ರೇಷ್ಠತೆಯನ್ನ ಸಾರ್ವತ್ರಿಕವಾಗಿ ದಾಖಲಿಸಿದಾಗ 4-5 ಭಾಷೆಗಳಿಂದ ಅವರಿಗೆ ಆಫರ್ ಬಂತು. ನಾನವ್ರ ಮನೆಯಲ್ಲಿ ಕೂತಿದ್ದಾಗ್ಲೇನೆ ರಜನಿಕಾಂತ್ ಸಿನಿಮಾಕ್ಕೆ ಅವ್ರಿಗೆ ಅವಕಾಶ ಬಂದಿತ್ತು. ಆದರೆ ವಿಧಿ, ಕ್ಯಾನ್ಸರ್ ಅನ್ನುವಂಥ ಈ ಭೂತ, ಕ್ಯಾನ್ಸರ್ ಅನ್ನುವಂಥ ಈ ಆಗಂತುಕ ಯಮಸದೃಶ ಕಾಯಿಲೆ ಅವರನ್ನು ಯಾವ ಮಟ್ಟಕ್ಕೆ ಬರಸೆಳೆದು ಅಪ್ಪಿಕೊಂಡಿತ್ತು ಅಂತಂದ್ರೆ, ಕಣ್ಣೆದುರು ಅವಕಾಶ ಇದೆ, ಕಣ್ಣೆದುರು ಭವಿಷ್ಯ ಇದೆ, ಆದರೆ ಯಾವ ಪಾತ್ರವನ್ನೂ ಮಾಡಲಾರ, ಯಾವುದನ್ನೂ ಒಪ್ಪಿಕೊಳ್ಳಲಾರ.
ಅನುರಣಿತಗೊಂಡಂಥ ಅನಾರೋಗ್ಯ, ನಿತ್ಯವೂ ಆಸ್ಪತ್ರೆ, ನಿತ್ಯವೂ ಶ್ರಮ, ಊದಿಕೊಳ್ಳುವ ಹೊಟ್ಟೆ, ಅಲ್ಲಿ ತುಂಬಿಕೊಳ್ಳುವ ನೀರು, ಒಂದ್ಸರಿ ಆರೋಗ್ಯ ಒಂದು ಹಂತಕ್ಕೆ ಸರಿ ಹೋಯ್ತು ಅನ್ನುವಾಗ ಮತ್ಯಾವುದೋ ಬಾಗಿಲಿನಿಂದ ಒಕ್ಕರಿಸುವಂಥ ಸಾವಿನ ಭೂತ, ಇವೆಲ್ಲವನ್ನ ಎದುರಿಸಿ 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 ನಿಂತಂಥ ಹರೀಶ್ ರಾಯ್ ಕೊನೆಗೂ ಆಸೆ ಪಟ್ಟಿದ್ದು ಒಂದೇ, ನನ್ನ ಹೆಂಡತಿ ಮಕ್ಕಳೊಟ್ಟಿಗೆ ಒಂದಿಷ್ಟು ಕಾಲ ಬದುಕಬೇಕು, ನನ್ನ ಮಗ ಒಂದು ದಡಕ್ಕೆ ಸೇರಬೇಕು, ನನ್ನ ಹೆಂಡತಿ ದಿನವೂ ಪಡುವ ಕಷ್ಟ ಇದೆಯಲ್ಲ, ಆ ಕಷ್ಟ ಒಂದಿನ ಕೊನೆಗೊಳ್ಳಬೇಕು, ಅದಷ್ಟನ್ನ ನೋಡಿ ನಾನು ಹೊರಡಬೇಕು ಗಣಪತಿಯವರೇ ಅನ್ನುವಂಥ ಮಾತಿದೆಯಲ್ಲ, ಅದು ಈಗಲೂ ನನ್ನನ್ನು ಕೊಲ್ಲುತ್ತಾ ಇದೆ. ಕಿವಿಯಲ್ಲಿ ಅದು ಅನುರಣಿಸ್ತಾ ಇದೆ. ಆ ನಗು, ಆ ವಿಚಿತ್ರವಾದಂಥ ಕಂಠದಿಂದ ಹೊರಬರುವ ಆತ್ಮೀಯತೆಯ ನುಡಿ ಮಾತು, ಆ ಬದುಕಬೇಕು ಅನ್ನುವಂಥ ಗಾಢವಾದಂಥ ನಿರೀಕ್ಷೆ, ಕನಸು. ಈ ದರಿದ್ರ ಕ್ಯಾನ್ಸರಿನ ಒಂದು ವಿಚಿತ್ರವಾದ ಸಂಕಟ ಏನು ಅಂದ್ರೆ, ಸಾವು ಬಗಲಲ್ಲಿರುತ್ತೆ, ಸಾವು ಸನಿಹದಲ್ಲಿರುತ್ತೆ, ಸಾವು ಕಣ್ಣೆದುರಿರುತ್ತೆ. ಆದರೆ ಆ ಸಾವನ್ನ ಮೀರಿ ಬದುಕಬೇಕು ಅನ್ನುವಂಥ ಒಂದು ಚೈತನ್ಯ ಮತ್ತು ಆಸೆ ಅದು ನೂರು ನೂರು ಬೆಟ್ಟದಷ್ಟಿರುತ್ತೆ. ಅದರ ಮಧ್ಯೆಯೇ ಬದುಕು ಕಳೆದು ಹೋಗುತ್ತೆ, ಸಾವು ಅವಚ್ಕೊಳ್ತದೆ, ಎಲ್ಲವೂ ಮುಗಿದು ಹೋಗುತ್ತೆ. ಎಂಥ ದುರಂತ ಇದು, ಎಂಥ ದುರಂತ ಇದು. ಹರೀಶ್ ರಾಯ್ ಇವತ್ತು ನಮ್ಮ ಮಧ್ಯೆ ಇಲ್ಲ. ಆದರೆ ಹರೀಶ್ ರಾಯ್ ನನ್ನೊಟ್ಟಿಗೆ ಆಡಿದ ಮಾತು, ಕಂಡ ಕನಸು, ಬದುಕಬೇಕು ಅನ್ನುವಂಥ ಆಸೆ, ಅದನ್ನು ಎಣಿಸಿಕೊಂಡಾಗೆಲ್ಲ ಮೈ ನಡುಗುತ್ತದೆ. ಇವತ್ತು ಕ್ಯಾನ್ಸರ್ ರೋಗ ಸಾರ್ವತ್ರಿಕಗೊಂಡಿದೆ, ಅವರಿಗೆ ಇವರಿಗೆ ಅಂತಲ್ಲ. ಆದರೆ ಹರೀಶ್ ಬದುಕಬೇಕಾದ ವಯಸ್ಸು, ಬಾಳಬೇಕಾದ ವಯಸ್ಸು. ಇನ್ನೂ ದುರಂತದ ಮಾತು ಅಂದ್ರೆ, ಮತ್ತೊಮ್ಮೆ ಹೇಳಬೇಕು ಅಂದ್ರೆ, ಅವರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ವಲ್ಲ ಅಂತ ಬೇಸರ. KGF 1, KGF 2 ಕೊಟ್ಟಂತ ಒಂದು ಅದ್ಭುತವಾದಂಥ ಯಶಸ್ಸೇನಿತ್ತಲ್ಲ, ಆ ಯಶಸ್ಸನ್ನ ಬದುಕಾಗಿ, ಭಾವವಾಗಿ, ಪಾತ್ರವಾಗಿ, ತನ್ನ ಭವಿಷ್ಯವಾಗಿ ಅದನ್ನ ಅರಗಿಸಿಕೊಂಡು ಅದನ್ನ ಮೈಗೂಡಿಸ್ಕೊಳ್ಳಿಕ್ಕಾಗ್ಲಿಲ್ವಲ್ಲ, ಅದು ಬಹಳ ನೋವಿನ ಝಳ. ಎಷ್ಟು ಕಷ್ಟಪಟ್ಟರು, ಎಷ್ಟು ನೊಂದ್ಕೊಂಡ್ರು. ಆದರೆ ಒಂದು ಸಾರ್ಥಕತೆಯ ಪ್ರಶ್ನೆ ಏನು ಗೊತ್ತಾ? ಕನ್ನಡ ಚಿತ್ರರಂಗ ಅವರನ್ನು ಬಿಟ್ಟಿಲ್ಲ, ಅವರ ಗೆಳೆಯರು ಯಾರು ಬಿಟ್ಟಿಲ್ಲ. ನಮ್ಮ ಕನ್ನಡ ಚಿತ್ರರಂಗದ ಎಲ್ಲಾ ನಾಯಕರು, ಸಹನಟರು, ಸಹವಾಸಿಗಳು, ತಂತ್ರಜ್ಞರು, ಪ್ರತಿ ಒಬ್ಬರು ಅದರಲ್ಲಿ ನನ್ನ ಚಾನಲ್ಲಿನ ನೋಡುಗರೂ ಸೇರಿದ್ದಾರೆ. ಹರೀಶ್ ರಾಯ್ ಅವರನ್ನ ಬದುಕಿಸುವ ದಿಕ್ಕಿನಲ್ಲಿ ಬಹಳಷ್ಟು ತನು ಮನ ಧನದಿಂದ ಸಹಾಯ ಮಾಡಿದರು. ಆದರೆ ವಿಧಿಯ ಮುಂದೆ ನಾವ್ಯಾರು ಹೇಳಿ? ವಿಧಿ ಲಿಖಿತದ ಮುಂದೆ ನಾವು ಯಾರು ಹೇಳಿ? ಆ ಮಕ್ಕಳಿಗೆ ಇನ್ನು ಮುಂದಿನ ಭವಿಷ್ಯ ಏನೋ ನನಗೆ ಗೊತ್ತಿಲ್ಲ. ಆ ಮಕ್ಕಳಿಗೆ ಇನ್ನು ಮುಂದೆ ಆ ತಂದೆಯ ಸ್ಥಾನದಲ್ಲಿ ನಿಂತು ಸಲಹುವರು ಯಾರೋ ನನಗೆ ಗೊತ್ತಿಲ್ಲ. ಆದರೆ ಬದುಕು ಬಂಜೆಯಲ್ಲ ಅಷ್ಟನ್ನ ಹೇಳಬಲ್ಲೆ. ಬಹುಶಃ ನಮ್ಮಂಥವರು ಹರೀಶ್ ರಾಯನ್ನ ಪ್ರೀತಿಸುವವರು, ಹರೀಶ್ ರಾಯರ ಒಡನಾಡಿಗಳು, ಹರೀಶ್ ರಾಯರ ಮುಗ್ಧತೆಗೆ, ಪ್ರೀತಿಗೆ, ಅವನ ಸರಳತೆಗೆ, ಅವನ ಹಿಂದೊಂದು ಮುಂದೊಂದು ಇಲ್ಲದ ಆ ವ್ಯಕ್ತಿತ್ವಕ್ಕೆ ಸಾಕ್ಷಿ ಪ್ರಜ್ಞೆಯಾದಂಥ ನಮ್ಮಂಥವರೆಲ್ಲರ ಜವಾಬ್ದಾರಿ ಆ ಮಕ್ಕಳ ಸಲಹುವುದ ಮತ್ತು ಆ ಮಕ್ಕಳ ಏಳಿಗೆಯಲ್ಲಿ ಒಂದು ಕಿಂಚಿತ್ತು ಹೆಗಲು ಕೊಡುವಂಥ ಒಂದು ಪ್ರಜ್ಞೆ, ಹಕ್ಕು ನಮ್ಮದಾಗಿದೆ ಅಂತ ನಾನು ಭಾವಿಸ್ತೇನೆ. ಹರೀಶ್ ರಾಯ್ ಹೆಚ್ಚು ಚಿತ್ರಗಳನ್ನು ಮಾಡಿಲ್ಲ, ಆದರೆ ಅವನ ಅವಧಿಯಲ್ಲಿ ಮಾಡಿದ ಚಿತ್ರಗಳ ಸಂಖ್ಯೆ ಬಹಳಷ್ಟು ದೊಡ್ಡದು. ಹೆಚ್ಚು ಚಿತ್ರಗಳನ್ನು ಮಾಡಿಲ್ಲ ಅನ್ನುವ ನನ್ನ ಮಾತು ಯಾವ ರೀತಿದ್ದು ಅಂತಂದ್ರೆ, ನೆನಪಿನಲ್ಲಿ ಉಳಿಯುವಂಥ ಚಿತ್ರಗಳ ಸಂಖ್ಯೆ ಕಡಿಮೆ ಅಂತ. 350ಕ್ಕೂ ಹೆಚ್ಚು ಸಿನಿಮಾ ಮಾಡಿದ್ದಾರೆ. ಆದರೆ ಕೊಡ್ತೇನೆ ಅಂತ ಹೇಳಿದವರು ಕೊಡದೇ ಇದ್ದದ್ದೇ ಜಾಸ್ತಿ, ಚೆಕ್ ಬೌನ್ಸ್ ಆದಂಥ ಚೆಕ್ಗಳ ಸಂಖ್ಯೆ ಜಾಸ್ತಿ, ಪುಕ್ಕಟೆ ದುಡಿಸ್ಕೊಂಡವರು ಜಾಸ್ತಿ, ಚಾ ತಿಂಡಿ ಕೊಟ್ಟು ದುಡಿಸ್ಕೊಂಡವರು ಜಾಸ್ತಿ, ಈ ಥರದವರ ಸಂಖ್ಯೆಯೇ ಜಾಸ್ತಿ. ಯಾಕೆಂದ್ರೆ ವಿನಯವಂತ, ಉಡುಪಿಯಲ್ಲಿ ಒಂದು ತನ್ನದೇ ಆದಂಥ ಒಂದು ಹವವನ್ನು ಮೇಂಟೈನ್ ಮಾಡಿದ್ದು ಹೌದು ಹರೀಶ್ ರಾಯ್. ಆದರೆ ವೃತ್ತಿ ಜೀವನದಲ್ಲಿ ಅವನಂಥ ಒಂದು ಸರಳವಾದಂಥ, ಮುಗ್ಧವಾದಂಥ, ವಿನಯವಂತ ವ್ಯಕ್ತಿತ್ವವನ್ನ ನಾನು ಇನ್ನೆಲ್ಲೂ ನೋಡಿಲ್ಲ. ಅಂಥ ಒಳ್ಳೆಯ ವ್ಯಕ್ತಿ, ಬದುಕಬೇಕಾದಂಥ ವ್ಯಕ್ತಿ, ಸಣ್ಣ ವಯಸ್ಸು, ಆ ಮಕ್ಕಳನ್ನ, ಹೆಂಡತಿಯನ್ನ ಆಕಾಶದಷ್ಟು ಪ್ರೀತಿಸ್ತಾ ಇರುವಂಥ ಜೀವ. ಆ ಪ್ರೀತಿಸ್ತಾ ಪ್ರೀತಿಸ್ತಾ ಬದುಕಬೇಕು ಬದುಕಬೇಕು, ಅವರಿಗೊಂದು ನೆಲೆ ಕಾಣಿಸ್ಬೇಕು ಅಂತ ಅಂದ್ಕೊಂಡೇ ಅಂದ್ಕೊಂಡೇ ಹೊರಟೋಯ್ತಲ್ಲ, ಆ ಜೀವ ಎಷ್ಟು ನೊಂದಿರ್ಬೇಕು. ಆ ಮಕ್ಕಳು ಹೇಗೆ ಬದುಕ್ತಾರೋ, ಹೇಗೆ ಆ ತಂದೆಯ ಪ್ರೀತಿಯ ಅಪ್ಪುಗೆಯನ್ನು ಮರೆತಾರೋ, ಹೇಗೆ ಆ ದಿನಗಳನ್ನು ನೂಗ್ತಾರೋ. ಅವರ ಹೆಂಡತಿ ಅಂತೂ ಅಹೋರಾತ್ರಿ ದುಡಿತಾ ಇದ್ರು, ಅಹೋರಾತ್ರಿ ಕಷ್ಟಪಡ್ತಾ ಇದ್ರು. ಹರೀಶ್ ರಾಯನ್ನ ತನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ರು. ಆ ಕುಟುಂಬ ಇವತ್ತು ಅನಾಥವಾಗಿದೆ, ದಿಕ್ಕು ದೆಸೆ ಇಲ್ಲದೆ ಅಂತ ಆಗಿದೆ. ಅದಕ್ಕೆ ಭವಿಷ್ಯ ಏನು ಅಂತ ಗೊತ್ತಿಲ್ಲ.
ಸಮಾಜ ಬಂಜೆಯಲ್ಲ, ಚಿತ್ರರಂಗವೂ ಬಂಜೆಯಲ್ಲ, ನಮ್ಮಂಥವರೆಲ್ಲರೂ ಇದ್ದೇವೆ. ನಾವು ನೀವೆಲ್ಲರೂ ಸೇರಿ ಆ ಮಕ್ಕಳ ಭವಿಷ್ಯವನ್ನು ಒಂದು ಒಂದು ಹಂತಕ್ಕೆ ಕೊಂಡು ಹೋಗಲಿಕ್ಕೆ ನಾವೆಲ್ಲರೂ ಹೆಗಲಾಗಬೇಕು ಅಂತ ಹೇಳ್ತಾ ಹರೀಶ್ ರಾಯ್ ಅವರಿಗೆ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೋರ್ತಾ, ಆ ಮಕ್ಕಳಿಗೆ ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಹೇಳ್ತಾ, ಹರೀಶ್ ರಾಯ್ ಅವರ ಪತ್ನಿ ಆ ಮಹಾತಾಯಿಗೆ, ಆ ಸಹೋದರಿಗೆ ಈ ದುಃಖವನ್ನು ಭರಿಸಿ ಆ ಮಕ್ಕಳನ್ನು ಉಡಿಯಲ್ಲಿಟ್ಕೊಂಡು ಅವರಿಗೆ ಭವಿಷ್ಯ ಕಟ್ಟುವಂಥ ಒಂದು ಚೈತನ್ಯಶೀಲತೆಯನ್ನು ಭಗವಂತ ಕರುಣಿಸಲಿ ಅಂತ ಬೇಡ್ಕೊಳ್ತಾ, ಈ ದುಃಖ ಖಂಡಿತವಾಗಿಯೂ ನಮ್ಮನ್ನು ಸದ್ಯಕ್ಕಂತೂ ಬಿಟ್ಟು ಹೋಗುವುದಿಲ್ಲ. ಯಾಕೆಂದರೆ ಹರೀಶ್ ನಮ್ಮ ನಿತ್ಯದ ಒಡನಾಡಿ, ಸುದೀರ್ಘವಾದ ಒಡನಾಡಿ. ಹಾಗಾಗಿ ಹರೀಶನನ್ನು ಮರೆತು ಹರೀಶನಿಗೆ ಅವನ ಇಲ್ಲವಾಗಿದ್ದರೆ ಅಥವಾ ಹರೀಶನಿಗೆ ಅಥವಾ ಹರೀಶನ ಇವತ್ತಿನ ನಿರ್ವಾತಕ್ಕೆ, ಹರೀಶ್ ನಮ್ಮನ್ನು ಬಿಟ್ಟು ಹೋಗಿದ್ದಾನೆ ಅನ್ನುವಂಥ ಈ ವಾತಾವರಣಕ್ಕೆ ಕೇವಲ ಚಿರಶಾಂತಿಯನ್ನು ಕೋರ್ಲಿ ಅಥವಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುವ ನಾಮಕಾವಸ್ಥೆಯ ಮಾತಾಡಿ ಮಾತನ್ನು ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮಾತು ಮೌನವಾಗತ್ತೆ, ಮಾತು ಭಾರ ಆಗತ್ತೆ. ಹೃದಯ ಹರೀಶನಿಗಾಗಿ ಯಾವತ್ತೂ ಅದು ಅನುರಣಿಸ್ತದೆ. ಹರೀಶ್ ನಮ್ಮ ಮಧ್ಯೆಯೇ ಇರ್ತಾನೆ, ಹರೀಶ್ ನಮ್ಮ ಮನಸ್ಸಿನಲ್ಲೇ ಇರ್ತಾನೆ. ಹರೀಶನನ್ನು ನಾವು ಬಿಟ್ಟುಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಿಂದಾಗುವ ಸಹಾಯ ಸಹಕಾರ, ನಾವಿದ್ದೇವೆ ಅನ್ನುವ ಭರವಸೆಯನ್ನು ಕುಟುಂಬಕ್ಕೆ ನಾವು ಎಲ್ಲರೂ ಒಟ್ಟಾಗಿ ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.